ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಶುರುವಿನಲ್ಲೇ ಭೂಮಿಗೆ ಹೇಗಾದರೂ ಮಾಡಿ ಭಯನ ಓಡಿಸ್ಬೇಕು ಅಂತ ಒಂದು ಅಜಿತ್ ಪ್ಲ್ಯಾನ್ ಮಾಡಿರ್ತಾನೆ. ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ ಭೂಮಿಗೆ. ನೋಡು ಭೂಮಿ, ನೀನು ತುಂಬಾ ಭಯಪಟ್ಟಿದ್ದೆ ಅಲ್ವಾ, ಈ ಬೆಂಕಿಯಿಂದ ಅಲ್ವಾ ಇದೆಲ್ಲ ಆಗಿದ್ದು, ಅದಕ್ಕೋಸ್ಕರ ನಿನ್ನ ಒಂದು ಭಯದಿಂದ ನಾವು ಓಡಿಸ್ಬೇಕು ಅಂತ ಈ ರೀತಿ ಪ್ಲ್ಯಾನ್ ಮಾಡಿದ್ದು. ಆದರೆ ನೀನು ಸ್ವಂತ ನಿನ್ನ ಮೈದ್ನನೇ ಡಾಕ್ಟ್ರು ಹತ್ರ ಬಂದುಬಿಟ್ರೆ ಹೆದರ್ಕೊಳ್ತಾ ಇದ್ದೆ, ಮನೆಯವ್ರನ್ನ ಯಾರನ್ನೂ ಕೂಡ ಗುರುತಿಸ್ಲಿಲ್ಲ. ಇವಾಗ ನನ್ನ ಈ ರೀತಿ ಬೆಂಕಿ ಶಾಖಕ್ಕೆ ಎಲ್ಲಿ ಬಿಟ್ಬಿಡ್ತಾರನ್ನೋ ಭಯದಿಂದ ನಿನಗೆ ಶಾಕಿಂದ ಹೊರಗಡೆ ಬಂದು ಎಲ್ಲರನ್ನ ಗುರುತಿಸಿ ಮಾತಾಡ್ಸಿದ್ಯಾ ಭೂಮಿ. ಹಾಗಾಗಿ ನಿನಗೆ ಈ ರೀತಿ ಪ್ಲ್ಯಾನ್ ಮಾಡಿ ನಿನ್ನ ಭಯದಿಂದ ಹೋಗ್ಲಾಡ್ಸಿರೋದಷ್ಟೇ, ಇಲ್ಲಿ ಏನೂ ಆಗಿಲ್ಲ ಅಂತ ಅಂದಾಗ ಭೂಮಿ ಇದ್ಕೊಂಡು ಕೈ ಮುಗಿತಾಳೆ, ಎಲ್ಲರೂ ಕ್ಷಮಿಸ್ಬಿಡಿ ನನ್ನ ಅಂತ ಎಲ್ಲರೂ ಕೂಡ ಒಂದಾಗಿ ಒಳಗಡೆ ಬರ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಭೂಮಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಇಲ್ಲಿ ಸಂಗೀತ ಅವ್ರು ಬಂದ್ಬಿಟ್ಟು ಯಾಕಮ್ಮ ಅಂತ ಅಂದಾಗ ನಿಮ್ಮ ಮಗ ಎಲ್ಲಿ, ಅವರೆಲ್ಲಿ ಅಂತ ಕೇಳ್ತಾರೆ. ಅವನು ಆಫೀಸ್ಗೆ ಹೋಗಿದ್ದಾನೆ ಸತ್ಯಣ್ಣನ ಜೊತೆಗೆ, ಒಂದು ಸ್ವಲ್ಪ ಹೊತ್ತು ಬರ್ತಾನೆ ಭೂಮಿ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಭೂಮಿ ಆ ಕಡೆನೇ ನೋಡ್ತಾ ಇರ್ತಾಳೆ, ಅಜಿತ್ ಎಲ್ಲೋಗ್ಬಿಟ್ರು, ಬರಲಿಲ್ವಲ್ಲ ಸಾಹೇಬ್ರು ಅಂತ ಹೇಳ್ಬಿಟ್ಟು. ಇನ್ನು ಮನೆಯವರೆಲ್ಲ ಕೂಡ ಹಾಲಲ್ಲಿ ಕೂತಿರ್ಬೇಕಾದಾಗ ಇನ್ನು ಅಜಿತ್ ಏನು ಮಾಡ್ತಾನೆ, ಪೊಲೀಸ್ ವೇಷದಲ್ಲಿ ಅವರಿಬ್ಬರನ್ನ ಯಾರು ಭೂಮಿನ ಕಟ್ಟಾಕಿದ್ರೋ ಬೆಂಕಿ ಇದಕ್ಕೆ ಅವ್ರನ್ನ ಇಟ್ಕೊಂಡು ಬಂದೇ ಬಿಡ್ತಾನೆ. ಅಂದರೆ ಅಪರಾಧಿಗಳು ಸಿಕ್ಕಿದ್ದಾರೆ ಅಜಿತ್ನ ಕೈಲಿ. ಭೂಮಿ ಅವ್ರನ್ನ ಕಂಡು ತುಂಬ ಹೆದರ್ಕೋತಾಳೆ. ಹೆದರ್ಕೊಂಡ ತಕ್ಷಣ ಅಜಿತ್ ಇತ್ಕೊಂಡು, ಭೂಮಿ ಇವರೇ ಅಲ್ವಾ ನಿನ್ನ ಕಟ್ಟಾಕಿದ್ದು ಅಂತ ಕೇಳಿದಾಗ, ಹೌದು ಸಾಹೇಬ್ರೆ, ಇವರೇನೆ ಈ ರೀತಿ ವೇಷ ಹಾಕೊಂಡು ಬಂದು ನನ್ನ ಬೆಂಕಿಗೆ ಕಟ್ಟಾಕಿದ್ರು ಸಾಹೇಬ್ರೆ ಅಂತ ಹೇಳಿದಾಗ, ಆಗ ಇದನ್ನು ಯಾರು ಮಾಡಿಸಿದ್ದಾರೆ ಅಂತ ಹೇಳಪ್ಪ ಅಂತ ಕೇಳಿದಾಗ, ಇದನ್ನು ಯಾರು ಮಾಡಿಸಿದ್ದಾರೆ ಅಂತಂದರೆ ನಮ್ಮ ಮನೇಲಿ ಇವರೇ ಮಾಡಿಸಿರೋದು ಇದನ್ನೆಲ್ಲ. ಅಂದರೆ ಇದು ಕ್ಯಾಮ್ರಾದಲ್ಲಿ ನಮ್ಮ ಮನೆಗೆ ಬರೋದ್ಕಿಂತ ನಮ್ಮ ಏರಿಯಾಕ್ಕೆ ಬರೋದು ಹೇಗೆ ಅಂತ ಕ್ಯಾಮ್ರಾ ರೆಕಾರ್ಡ್ ಆಗುತ್ತಂತ ಇಲ್ಲಿ ಯಾರಿಗೂ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿಸಿದ್ದಾರೆ, ನಮ್ಮ ಮನೆಗಳವರೇ ಈ ಕೆಲಸನ ಮಾಡಿಸಿರೋದು ಅಂತ ಹೇಳ್ಬಿಟ್ಟು ಹೋಗಿ ಮಂಕಿ ಕ್ಯಾಪ್ ಹಾಕಿರ್ತಾರಲ್ವ ರೌಡಿಗಳು, ಆ ಮಂಕಿ ಕ್ಯಾಪ್ನ ತೆಗಿತಾರೆ ಇಬ್ಬರನ್ನೂ ಕೂಡ. ತೆಗೆದ ತಕ್ಷಣನೇ ಇನ್ನು ಅವರು ಕೂಡ ರೌಡಿಗಳು ನಿಂತಿರ್ತಾರೆ. ಆಗ ಇವ್ರನ್ನ ಜೀವನ ಪೂರ್ತಿ ಜೈಲಲ್ಲೇ ಕೊಳೆಯೋ ಥರ ಮಾಡಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇಲ್ಲಿ ದೇವಯಾನಿ ಇದ್ಕೊಂಡು ಹೇಗಾದರೂ ಮಾಡಿ ಇದರಿಂದ ನಾನು ಕಾಪಾಡ್ಕೋಬೇಕು ನನಗೆ ನಾನೇ ಅಂತ ಹೇಳ್ಬಿಟ್ಟು ಹೋಗಿ ಅಜಿತ್ ಹತ್ರ, ಅಲ್ಲಪ್ಪ ಇದನ್ನೆಲ್ಲ ಯಾರು ಮಾಡೋಕ್ಕೆ ಸಾಧ್ಯ, ಅದು ನಮ್ಮ ಮನೇಲಿ ಅಂತ ಹೇಳ್ತಾ ಇದೆಯಾ, ಯಾರು ಮಾಡಿದಾರಪ್ಪ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಅಜಿತ್ ಇದ್ಕೊಂಡು, ಇದನ್ನು ನಮ್ಮ ಮನೇಲಿ ಇರೋರೇ ಮಾಡಿರೋದು, ಯಾರು ಮಾಡಿದಾರಂತನೂ ನಂಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ಬಿಟ್ಟು ಹೇಳಿದಾಗ ದೇವಯಾನಿ ಒಂಥರ ಬೆವರು ಬಂದಿರೋ ಥರ ನರ್ವಸ್ ಆಗ್ತಾ ಇರ್ತಾಳೆ. ನರ್ವಸ್ ಆದ ತಕ್ಷಣ ಅಜಿತನಿಗೆ ಒಂಥರ ಡೌಟ್ ಬಂದ್ಬಿಡುತ್ತೆ. ನಿಮಗೆ ಯಾಕೆ ಇಷ್ಟೊಂದು ಡೌಟು, ನೀವು ಮಾಡಿಲ್ವಲ್ಲ, ನೀವ್ಯಾಕೆ ಇಷ್ಟೊಂದು ನರ್ವಸ್ ಆಗ್ತಿದ್ದೀರ ಅತ್ತೆ ಅಂತ ಕೇಳಿದಾಗ, ಆಗಲ್ಲ ಅಜಿತ, ನಮ್ಮ ಮನೇಲೇ ಮಾಡಿದಾರಂತಂದಲ್ಲ, ಅಂಥವ್ರು ಯಾರಿದ್ದಾರೆ ನಮ್ಮ ಮನೇಲಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ ಅಷ್ಟೇ ನಾನು ಅಂತ ಹೇಳಿ ಇಲ್ಲಿ ದೇವಯಾನಿ ಹೇಳ್ತಾ ಇರ್ತಾಳೆ. ಆದರೆ ಅಜಿತನಿಗೆ ಅವ್ರ ಮೇಲೆ ಡೌಟ್ ಇರುತ್ತೆ, ನೀವೇ ಮಾಡಿಸಿರೋದು ಈ ಕೆಲಸ ಅತ್ತೆ ಅಂತ ಹೇಳಿ ಕೇಳ್ತಾನೆ. ನಾನು ಯಾಕಪ್ಪ ಮಾಡಿಸ್ಲಿ ಈ ಕೆಲಸನ, ಭೂಮಿ ನನ್ನ ಮಗಳಿದ್ದಾಗೆ, ಅಂಥದ್ರಲ್ಲಿ ನಾನು ಈ ಕೆಲಸನೆಲ್ಲ ಮಾಡಿಸ್ತೀನ ಅಂದಾಗ, ಇಲ್ಲ ಅತ್ತೆ ಇದನ್ನು ನೀವೇ ಮಾಡಿಸಿರೋದು ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾನೆ ನಿಮ್ಮ ಅತ್ತೆನ. ಆಗ ಹಂಗೆ ಅಂದ ತಕ್ಷಣನೇ ಇಲ್ಲಪ್ಪ ನಾನು ಈ ಥರ ಕೆಲಸನೆಲ್ಲ ಮಾಡ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದಾಗ, ಇನ್ನು ಯಾರು ಮಾಡ್ಸ್ಯಾರಂತ ಗೊತ್ತಾಗುತ್ತೆ. ಒಂದು ವಿಷಯ ಗೊತ್ತಾ ಅತ್ತೆ ನಿಮಗೆ, ನಮ್ಮ ಭೂಮಿಗೆ ಮೊದಲೇ ಎಲ್ಲ ಹೇಳಿದಾಳೆ ನನಗೆ ಚಾಕ್ಲೇಟ್ ಕೊಟ್ರಂತೆ ನಿಜನಾ ಅಂತ ಹೇಳಿ ಕೇಳಿದಾಗ, ಅವಾಗ ಸಂಗೀತ ಅವ್ರು ಇದ್ಕೊಂಡು ಏನು ಹೇಳ್ತಿದ್ಯೋ ಅಂದಾಗ, ಹೌದಮ್ಮ ಚಾಕ್ಲೇಟಲ್ಲಿ ಏನೋ ಮತ್ತು ಬೆರೆಸ್ಬಿಟ್ಟು ಕೊಟ್ಟಿದ್ದಾರೆ, ಅವಳು ಒಂದು ಸ್ವಲ್ಪ ಹೊತ್ತಿಗೆ ನನ್ನ ತಲೆ ತಿರುಗುತ್ತೆ ಅಂತ ಹೋಗಿ ಮಲಗಿರೋದಮ್ಮ, ಅದೊಂದೇ ಎಲ್ಲ ಆಗಿರೋದು, ಇವ್ರು ಚಾಕ್ಲೇಟ್ ಕೊಟ್ಟ ಮೇಲೆ ಅವಳು ಬಂದು ತಲೆ ತಿರುಗುತ್ತೆ ಅಂತ ಹೋಗಿ ರೆಸ್ಟ್ ಮಾಡ್ತೀನಂತ ಹೋದ ಮೇಲೆ ನನ್ನ ಬೆಂಕಿ ಶಾಖ ಸೋಕ್ಸಿದ ಮೇಲೆ ನಾವು ಹೋಗ್ಬೇಡ ಅಜಿತ, ಇದೆಲ್ಲ ಉರಿಯೋವರೆಗೂ ನೀನು ಹೋಗ್ಬೇಡ ಅಂತ ತಡೆದಿದ್ದು ಕೂಡ ದೇವಯಾನಿ ಅತ್ತೇನೇನೆ, ನಿಮಗೆ ಗೊತ್ತೇನಮ್ಮ ಅಂತೇಳಿ ಸಂಗೀತ ಅವ್ರಿಗೆ ಹೇಳ್ತಾ ಇರ್ತಾರೆ ಅಜಿತು. ಇಲ್ಲಿ ಸಂಗೀತ ಅವ್ರು ಇದ್ಕೊಂಡು, ಏನಮ್ಮ ದೇವಯಾನಿ ನೀನು ಈ ರೀತಿ ಎಲ್ಲ ಮಾಡ್ತೀಯ ಅಂತ ನಮಗೆ ಗೊತ್ತೇ ಇರಲಿಲ್ಲ ಅಂದಾಗ, ಇಲ್ಲಿ ಶ್ರವಣ್ ಇದ್ಕೊಂಡು, ದೇವಯಾನಿ ನೀನು ಏನಾದರೂ ಈ ಕೆಲಸ ಮಾಡಿದೀಯ ಅಂತ ಗೊತ್ತಾದರೆ ಮಾತ್ರ ಯಾವುದೇ ಕಾರಣಕ್ಕೂ ನಿನ್ನ ಯಾರನ್ನೂ ಕ್ಷಮಿಸೋದಿಲ್ಲ, ಜೈಲಂತೂ ಪಾಲಾಗೋದು ಖಂಡಿತ ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಅಜಿತ್ ಇದ್ಕೊಂಡು ಹೇಗಾದರೂ ಮಾಡಿ ಇವರು ಬಾಯ್ ಬಿಡಿಸ್ಬೇಕಂತೇಳಿ, ಅತ್ತೆ ನಿಜ ಹೇಳಿ ಅತ್ತೆ ನೀವೇ ಮಾಡಿರೋದು ಅಂತ ಹೇಳ್ಬಿಟ್ಟು ಕಿರ್ಚ್ಕೋತಾ ಇರ್ತಾನೆ. ಆಗ ಅವಳು ಎರಡು ಕಿವಿನ ಮುಚ್ಕೊಂಡ ತಕ್ಷಣನೇ ಮಗಳಿದ್ಕೊಂಡು ಇದನ್ನೆಲ್ಲ ನಾನು ಮಾಡಿದ್ದು ಅಂತ ಎಂಟ್ರಿ ಆಗೇ ಬಿಡ್ತಾಳೆ ಅಂಜು. ಆಗ ಅಂಜು ಬರ್ತಾಳೆ. ಅಂಜು ಬಂದ್ಬಿಟ್ಟು ಹೌದು ಇದೆಲ್ಲ ನಾನೇ ಮಾಡಿದ್ದು, ಇದೆಲ್ಲ ಮಾಮ್ಗೆ ನಾನೇ ಮಾಡಿದ್ದು ಅಂತ ಹೇಳಿದಾಗ ಮಾಮ್ ನನ್ನ ಹೇಗೆ ಬಚಾವ್ ಮಾಡಬೇಕು ಅಂತ ಯೋಚನೆ ಮಾಡಿದಾರಷ್ಟೇ, ಅವ್ರು ಮಾಡಿಲ್ಲ ಈ ಕೆಲಸ, ನಾನು ಮಾಡಿರೋದು ಅಂತ ಹೇಳ್ಬಿಟ್ಟು ಅಂಜು ಒಪ್ಕೋತಾಳೆ. ಅಂಜು ಒಪ್ಕೊಂಡ ತಕ್ಷಣನೇ ಇದನ್ನೆಲ್ಲ ಯಾಕೆ ಮಾಡಿದೆ ಅಂಜು ನೀನು, ಯಾಕೆ ಇಷ್ಟೊಂದು ವೇಷ ನಿನಗೆ ಅಂತ ಅಂದಾಗ, ಯಾಕೆ ಅಂತಂದರೆ ನಿನಗೋಸ್ಕರ ಅಜಿತ್ ಇದೆಲ್ಲ ಮಾಡ್ತಾ ಇರೋದು, ನಾನು ನನ್ನ ಮದುವೆ ಆಗ್ತೀನಿ ಅಂತ ನನ್ನ ನಂಬಿಸ್ಬಿಟ್ಟು ನಿನ್ನ ಮೇಲಿರೋ ಪ್ರೀತಿಗೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀನಿ ಅಂತ ಅಜಿತ್ನ ಹತ್ರ ಹೇಳ್ತಾಳೆ ಅಂಜು. ಹಾಗೆ ಹೇಳಿದ ತಕ್ಷಣ ದೇವಯಾನಿ ಇದ್ಕೊಂಡು, ನೀನು ಯಾಕಮ್ಮ ನಾನು ಮಾಡಿದೆ ಅಂತ ಒಪ್ಕೋತಾ ಇದೀಯ ಮಗಳೇ, ಯಾಕೆ ಈ ರೀತಿ ಮಾಡ್ತಾ ಇದೀಯ ನೀನು ಅಂದಾಗ, ಮಾಮ್ ಸುಮ್ಮನಿರು ಮಾಮ್ ನೀವು, ನಾನೆಲ್ಲ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಮತ್ತು ಅಜ್ಜಿಗೂ ಹೇಳ್ತಾಳೆ, ನಾನು ಅಜಿತ್ ಮೇಲೆ ತುಂಬಾ ಪ್ರೀತಿ ಇದೆ, ಅದಕ್ಕೋಸ್ಕರ ಈ ರೀತಿ ಮಾಡಿದೆ ನಾನು ಅಂತ ಹೇಳ್ಬಿಟ್ಟು ಹೇಳಿದಾಗ ಅಜ್ಜಿ ಇದ್ಕೊಂಡು, ಅಜಿತ್ ಒಂದು ನಿಮಿಷ ನೀವು ಉಳ್ಳ ಬಿಡಬೇಡ, ಫಸ್ಟು ಹೋಗಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕು ಅಂತೇಳಿ ಅಜ್ಜಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇನ್ನು ದೇವಯಾನಿ ಎಲ್ಲರನ್ನೂ ಕೂಡ ರಿಕ್ವೆಸ್ಟ್ ಮಾಡ್ತಾಳೆ, ಏನೋ ಅವಳು ಚಿಕ್ಕೋಳು, ಅವಳಿಗೆ ಗೊತ್ತಿಲ್ಲ, ತಂದೆ ತಾಯಿ ತಂದೆ ಹೇಳೋಕ್ಕೆ ಬುದ್ಧಿ ಹೇಳೋಕ್ಕೆ ತಂದೆನೇ ಇಲ್ಲ ಅಂಥದ್ರಲ್ಲಿ ಅವಳು ಫಾರಿನಲ್ಲಿ ಬೆಳೆದಿರೋ ಹುಡುಗಿ, ಏನೂ ಗೊತ್ತಾಗಲ್ಲ ಬಾವ, ನೀವಾದರೂ ಹೇಳಿ ಅಂತ ಹೇಳ್ಬಿಟ್ಟು ಶ್ರವಣವ್ರಿಗೆ ಹೇಳ್ತಾರೆ. ಶ್ರವಣವ್ರು ಇದ್ಕೊಂಡು ಇದರಲ್ಲಿ ನಂದು ಯಾವುದೇ ಪಾಲಿಲ್ಲ, ಫಸ್ಟು ಅರೆಸ್ಟ್ ಮಾಡಿ ಅಂತ ಶ್ರವಣವ್ರು ಕೂಡ ಹೇಳ್ತಾರೆ. ಆಗ ಹಂಗೆ ಅರೆಸ್ಟ್ ಮಾಡಿ ಅಂತ ಶ್ರವಣವ್ರು ಹೇಳಿದ ಮೇಲೆ ಇನ್ನು ದೇವಯಾನಿ ಅಲ್ಲಿರೋರ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾಳೆ, ಆದರೆ ನನ್ನ ಮಗಳನ್ನ ಕಾಪಾಡಿ ಯಾರಾದರೂ ಕೂಡ ಅಂತ ಹೇಳಿ. ಇನ್ನು ಅಜಿತು ಅವಳನ್ನ ಇಟ್ಕೊಂಡು ಕೈನ ಪೊಲೀಸ್ನವ್ರಿಗೆ ಒಪ್ಪಿಸ್ತಾನೆ. ಒಪ್ಪಿಸಿದ ತಕ್ಷಣ ದೇವಯಾನಿ ಇದ್ಕೊಂಡು ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ, ಅಜಿತ್ ಪ್ಲೀಸ್ ಅಜಿತ್, ಅವಳಿಗೇನೋ ಗೊತ್ತಿಲ್ಲದ ತಪ್ಪು ಮಾಡಿದ್ದಾಳೆ, ಕ್ಷಮಿಸ್ಬಿಡೋಣ ಇದೊಂದ್ಸರಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಆದರೆ ಇಲ್ಲಿ ರಿಕ್ವೆಸ್ಟ್ ಆಗ್ತಾ ಇರಲ್ಲ ಯಾರೂ ಕೂಡ. ಇನ್ನು ದೇವಯಾನಿ ಸಂಗೀತ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾಳೆ. ಸಂಗೀತ ಅವರಂತೂ ಅಲ್ಲಿ ನಿಂತ್ಕೊಳ್ಳೋದಿಲ್ಲ, ಅವ್ರ ಪಾಡಿಗೆ ಅವ್ರು ಹೊರ್ಟೋಗ್ತಾರೆ. ಎಲ್ಲರೂ ಕೂಡ ಅವ್ರ ಪಾಡಿಗೆ ಅವ್ರು ಅಲ್ಲಿ ನಿಂತ್ಕೊಳ್ದಂಗೆ ಹೊರಟೋಗ್ಬಿಟ್ಟಾಗ ಕುಸ್ದು ಬಿದ್ದೋಗ್ತಾಳೆ ದೇವಯಾನಿ, ನನ್ನ ಮಗಳಿನ ಜೈಲಿಗೆ ಹೋದ್ಲು ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಒಂದು ಕಡೆ ನಚಿಕೇತು ಅಜಿತ್ಗೆ ಫೋನ್ ಮಾಡಿರ್ತಾನೆ, ಅಂದರೆ ವಿಡಿಯೋ ಕಾಲ್ ಮಾಡಿರ್ತಾನೆ. ಏ ಯಾಕೋ ಯಾವಾಗಂದ್ರೆ ಅವಾಗೆ ವಿಡಿಯೋ ಕಾಲ್ ಮಾಡ್ತೀಯ ನೀನು, ನಾನು ಬ್ಯುಸಿ ಇದ್ದೀನಿ ಕಣೋ ಡ್ಯೂಟಿಲಿ ಅಂದಾಗ, ಅಣ್ಣ ಅದೇನಿಲ್ಲ ಅಣ್ಣ, ನೀನು ಬೇರೆ 2 ದಿನ ಭೂಮಿ ಅತ್ತಿಗೆ ಜೊತೆ ಇದ್ರಲ್ವಾ, ನೈಟೆಲ್ಲ ನಿದ್ದೆನೇ ಮಾಡಿಲ್ವಲ್ಲ, ನಿಮ್ಮ ಕಣ್ಣು ನೋಡು ಹೇಗೆ ಕೆಂಪಾಗಿದೆ, ನಿಮ್ಮ ಆರೋಗ್ಯನೇ ಕೆಟ್ಟೋಗಿದೆ ಅಣ್ಣ, ಪ್ಲೀಸ್ ಮನೆಗೆ ಬಂದುಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಅಣ್ಣ ಅಂತ ಹೇಳಿ ಕೇಳ್ಕೊತಾ ಇರ್ತಾನೆ ನಚಿಕೇತು. ಯಾಗೇನಿಲ್ಲ ಕಣೋ, ನನಗೆ ಡ್ಯೂಟಿನೇ ಇಂಪಾರ್ಟೆಂಟು, ಡೇ ಟೈಮಲ್ಲಿ ನಾನು ಡ್ಯೂಟಿ ಇರೋ ಟೈಮಲ್ಲಿ ಯಾರಾದರೂ ರಜಾ ಮಾಡ್ಕೊಂಡು ಬಂದು ಮಲ್ಕೋತಾರ ಮನೆಗೆ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ನಚಿಕೇತ್ ಇದ್ಕೊಂಡು, ಇಲ್ಲ ಅಣ್ಣ ನಿನ್ನ ಆರೋಗ್ಯ ತುಂಬ ಕೆಡ್ತಾ ಇದೆ, ಬಂದು ಇವತ್ತೊಂದಿನ ನನಗೋಸ್ಕರ ರಜಾ ಹಾಕ್ಬಿಟ್ಟು ಬಂದ್ಬಿಟ್ಟು ಮಲ್ಕೋಬೇಡ ಅಂತ ಹೇಳ್ಬಿಟ್ಟು ಹೇಳ್ದಾಗ ಅಜಿತ್ ಇದ್ಕೊಂಡು ಸರಿ ಆಯಿತು ಅಂತ ಕೂಡ ಒಪ್ಕೋತಾನೆ. ಇನ್ನು ಇಲ್ಲಿ ಒಂದು ಕಡೆ ದೇವಯಾನಿ ಮತ್ತು ಮಾನಸ್ವಿನಿ ನಿಂತಿರ್ತಾರೆ. ನಿಂತಿರ್ಬೇಕಾದಾಗ ಅಂಜು ಈ ರೀತಿಯೆಲ್ಲ ಯಾಕೆ ಮಾಡಿದ್ಲ ಅಂತಲೇ ಗೊತ್ತಾಗಲಿಲ್ಲ ಅಂತ ಮಾತಾಡ್ತಾ ಇರ್ಬೇಕಾ ಮನೆಯವರೆಲ್ಲ ಕೂತಿರ್ತಾರೆ. ಕೂತಿರ್ಬೇಕಾದಾಗ ಇಲ್ಲಿ ಭೂಮಿ ಹೇಳ್ತಾಳೆ. ಭೂಮಿ ಏನಂತ ಹೇಳ್ತಾಳೆ ಅಂತಂದರೆ, ಹೌದು ಅಮ್ಮ, ನನಗ್ಯಾಕಮ್ಮ ಈ ರೀತಿಯ ಶಿಕ್ಷೆನ ಕೊಡ್ತಾ ಇರೋದು ಅಂಜು, ನಾನೇನಮ್ಮ ಅಂತ ತಪ್ಪು ಮಾಡಿದ್ದೀನಿ ಇಷ್ಟಕ್ಕೂ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆದರೆ ಸಂಗೀತ ಅವ್ರು ಕೂಡ ಅಷ್ಟೇ ತುಂಬ ಬೇಜಾರು ಮಾಡಿಕೊಂಡು, ದೇವಯಾನಿ ಯಾಕೆ ಈ ರೀತಿ ಅವಳು ಈ ರೀತಿ ಮಾಡ್ತಾಳಲ್ಲ, ಯಾಕೆ ಅವಳಿಗೆ ಬುದ್ಧಿ ಇಲ್ವಾ ತಲೆಗೆ, ಯಾಕೆ ಈ ಥರ ಎಲ್ಲ ಕೆಟ್ಟ ಯೋಚನೆಗಳು ಬರುತ್ತೆ ಅವಳ ತಲೆಗೆ ಅಂತ ಸಂಗೀತ ಅವ್ರು ಕೂಡ ಹೇಳ್ತಾ ಇರ್ತಾರೆ. ನಚಿಕೇತು ಅಷ್ಟೇ, ಹೌದು ಅತ್ತೆ, ಅವಳಿಗೆ ಯಾಕೆ ಇಷ್ಟೊಂದು ಕೆಟ್ಟ ಬುದ್ಧಿ ಅಂತಲೇ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಗಂಡ ಹೆಂಡ್ತಿ ಅಂತ ಆಲ್ರೆಡಿ ಮದುವೆ ಮಾಡ್ಕೊಂಡು ಸಂಸಾರ ಶುರು ಮಾಡಬೇಕಾದಾಗ ನನಗೆ ಬೇಕನ್ನೋದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ದಯವಿಟ್ಟು ನನ್ನ ಮಗಳು ಈ ರೀತಿ ಮಾಡಿರೋದು ತಪ್ಪೇ, ನಾನು ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ದಯವಿಟ್ಟು ಅವಳ ಹೇಗಾದರೂ ಮಾಡಿ ಬೇಲ್ ಕೊಟ್ಟು ಬಿಡಿಸ್ಕೊಬರೋಕ್ಕೆ ವ್ಯವಸ್ಥೆ ಮಾಡಿ ಅಂತ ದೇವಯಾನಿ ಬೇಡ್ಕೋತಾಳೆ. ಯಾರ್ಯಾರನ್ನ, ಸಂಗೀತನೂ ಹಾಗೆ ಫಸ್ಟು ಅಂಜುನ ಸಾರಿ ಭೂಮಿನ. ಆಗ ಅಳ್ತಾ ಇರೋದನ್ನ ನೋಡಿ ಸಂಗೀತ ಇದ್ಕೊಂಡು ಕರ್ಗೋದಿಲ್ಲ. ಆಮೇಲೆ ಭೂಮಿ ಇದ್ಕೊಂಡು ಅತ್ತೆ ಸ್ವಲ್ಪ ಯೋಚನೆ ಮಾಡೋಣತ್ತೆ ಅಂತೇಳ್ಬಿಟ್ಟು, ಭೂಮಿ ಬಾರಮ್ಮ ನಾವು ಫಸ್ಟ್ ಇಲ್ಲಿ ಕುತ್ಕೊಳ್ಳೋದೇ ಬೇಡ, ಒಳಗಡೆ ಹೋಗ್ಬಿಡೋಣ, ರೆಸ್ಟ್ ಮಾಡು ಬಾ ನೀನು ಅಂತ ಹೇಳ್ಬಿಟ್ಟು ಭೂಮಿನ ಇಲ್ಲಿ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಮಾತ್ರ ದೇವಯಾನಿ ಸಿಕ್ಕಾಪಟ್ಟೆ ನಾಟಕ ಶುರು ಮಾಡಿಕೊಂಡು ಹೇಗಾದರೂ ಮಾಡಿ ನನ್ನ ಮಗಳನ್ನ ಬಿಡಿಸೋ ವ್ಯವಸ್ಥೆ ಮಾಡಿಸಿ, ಏಕೆ ಅಂದರೆ ಅವಳಿಗೆ ಯಾವುದು ಗೊತ್ತಾಗೋದಿಲ್ಲ, ನನ್ನ ಹೊಟ್ಟೆಲಿದ್ದಾಗೆ ನನ್ನ ಗಂಡ ಸತ್ತೋದ, ಆದರೆ ಅವಳಿಗೆ ಬುದ್ಧಿ ಹೇಳೋರೆ ಯಾರಿಲ್ದಂಗಾದರೂ ಹೋಗಿ ಹೊರದೇಶಕ್ಕೆ ಹೋಗಿ ಓದ್ಕೊಂಡಕ್ಕೆ ಸ್ಟಾರ್ಟ್ ಮಾಡಿದ್ಲು ಅವಳು, ಅಲ್ಲಿ ಕೂಡ ಯಾರೂ ಬುದ್ಧಿ ಹೇಳಿಲ್ಲ, ಅವಳಿಗೆ ಬುದ್ಧಿನೇ ಇಲ್ಲ ಅಂತಂದಮೇಲೆ ಏನು ಮಾಡೋದು, ಅವಳಿಗೆ ಇದು ಸರಿ ಯಾವುದು ತಪ್ಪೇ ಯಾವುದು ಅನ್ನೋ ಹೇಳೋ ಥರ ಯಾರೂ ಇಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಇಲ್ಲಿ ಶ್ರವಣವ್ರನ್ನ ಕೂಡ ರಿಕ್ವೆಸ್ಟ್ ಮಾಡ್ತಾಳೆ, ಹೇಗಾದರೂ ಮಾಡಿ ಭವ ನೀವಾದರೂ ಬಿಡಿಸಿ, ಇದೊಂದು ಸರಿ ತಪ್ಪನ್ನ ಕ್ಷಮಿಸ್ಬಿಡಿ, ಅವಳಿಗೆ ಬುದ್ಧಿ ಹೇಳೋರಿಲ್ಲ ಬಾವ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾಳೆ ಅವಳು ಅಂತ ಹೇಳ್ಬಿಟ್ಟು ಶ್ರವಣವ್ರಿಗೆ ಕೂಡ ಹೇಳ್ತಾರೆ. ನೋಡು ದೇವಯಾನಿ, ನಾನು ಈ ಕೆಲಸ ಮಾತ್ರ ದಯವಿಟ್ಟು ಮಾಡೋದಿಲ್ಲ, ದಯವಿಟ್ಟು ನನಗೆ ಹೇಳಬೇಡ ಅಂತ ಶ್ರವಣವ್ರು ಕೂಡ ಹೇಳ್ತಾರೆ. ಇನ್ನು ಎಲ್ಲರನ್ನೂ ಕೂಡ ರಿಕ್ವೆಸ್ಟ್ ಮಾಡಿದ್ರೆ ಇಲ್ಲಿ ಮತ್ತೆ ರಾಮಣ್ಣನ ಕೂಡ ರಿಕ್ವೆಸ್ಟ್ ಮಾಡ್ತಾಳೆ. ರಾಮಣ್ಣ ಅಂತೂ ಅಲ್ಲಿ ಕುತ್ಕೊಂಡಿರ್ತಾರಲ್ವ, ಆ ರಿಕ್ವೆಸ್ಟ್ ಮಾಡಿದ ತಕ್ಷಣ ಅವರು ಹಾಜರನ್ನೇ ಆಗೋದಿಲ್ಲ ಈ ವಿಷಯಕ್ಕೆ, ಅವರು ಎದ್ದು ಅವ್ರ ಪಾಡಿಗೆ ಅವ್ರು ಹೊರ್ಟೋಗ್ತಾರೆ. ಇನ್ನು ಸಂಗೀತ ಹಾಗೇನೆ ಭೂಮಿ ಕೂಡ ಅಷ್ಟೇ, ಬಾಮ್ಮ ರೆಸ್ಟ್ ಮಾಡಂತೆ ನೀನು ಫಸ್ಟು ಅಂತ ಅವರು ಕೂಡ ಕನ್ವಿನ್ಸ್ ಆಗೋದಿಲ್ಲ ಈ ಮಾತಿಗೆ. ಅವರು ಕೂಡ ಒಳಗಡೆ ಎದ್ದು ಅದೇ ಹೋಗ್ಬಿಡ್ತಾರೆ ದೇವ್ಯಾನಿನ ನೋಡ್ಕೊತ. ದೇವ್ಯಾನಿಗೆ ಮಾತ್ರ ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ ಭೂಮಿ ಮೇಲೆ. ಇನ್ನು ಲಾಸ್ಟಿಗೆ ಫೈನಲಿ ಉಳ್ತಿರೋದು ಅಜ್ಜಿನ ಕೇಳ್ತಾರೆ, ಅಮ್ಮ ಅತ್ತೆ ನೀವಾದರೂ ಯೋಚನೆ ಮಾಡಿ ಅತ್ತೆ ಅಂದಾಗ ಅಜ್ಜಿ ಅಲ್ಲಿ ಕೂತ್ಕೊಳ್ಳೋದಿಲ್ಲ, ಅವರು ಕೂಡ ಅವ್ರ ಪಾಡಿಗೆ ಅವರು ಎದ್ದೋಗ್ತಾರೆ. ಇನ್ನು ಇಲ್ಲಿ ಕೂತಿರೋದು ಶ್ರವಣ್ ಮಾತ್ರ. ಶ್ರವಣ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ, ಮವ ನಿಮ್ಮ ತಮ್ಮ ಕೂಡ ನಿಮ್ಮಿಂದನೇ ಸತ್ತಿದ್ದು, ಅದನ್ನು ನಿಮ್ಮಿಂದನೇ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ಬೋದಿತ್ತು, ಆದರೆ ನೀವು ಕಣ್ಣೆದುರಿಗಿದ್ದೆ ನಿಮ್ಮ ತಮ್ಮ ಕೊಲೆಯಾಗೋದ, ಆದರೆ ಈಗ ಈ ವಿಷಯದಲ್ಲಿ ನಮ್ಮ ಮಂಜು ಈ ರೀತಿ ಮಾಡ್ತಾ ಇದ್ದಾಳೆ, ನಾವು ಬದುಕೋದು ಇಷ್ಟ ಇಲ್ವ ಮಾವ, ಹೇಗಾದರೂ ಮಾಡಿ ನೀವೇ ಕಾರಣ ಆಗಬೇಡಿ ಸಾವಿಗೆ, ದಯವಿಟ್ಟು ನೀವು ಹೇಗಾದರೂ ಮಾಡಿ ನಮ್ಮ ಮಂಜುನ ಕಾಪಾಡಿ, ಅವಳು ಮೊದಲೇ ತಲೆ ಕೆಟ್ಟದ ಹುಡುಗಿ, ಏನಾದರೂ ಜೈಲಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಯಾರು ಮಾವ ನನ್ನ ಕಾಪಾಡೋದು, ನನಗೆ ಗಂಡನೂ ಇಲ್ಲ, ನನ್ನ ಮಗಳನ್ನ ನಾನು ಕಳ್ಕೊಂಡು ಒಂಟಿ ಆಗಬೇಕಾ ನಾನು, ನಿಮಗೆ ಈ ಪಾಪ ಪ್ರಜ್ಞೆ ಕಾಡ್ತಾ ಇಲ್ವಾ, ನಿಮ್ಮ ತಮ್ಮ ಕೂಡ ನಿಮ್ಮಿಂದನೇ ಅಲ್ವಾ ಇದಾಗಿದ್ದು, ಕಣ್ಣೆದುರಿಗಿದ್ರೂ ಕೂಡ ಅವ್ರನ್ನ ಬದುಕ್ಸೋ ಶಕ್ತಿ ನಿಮ್ಗೆ ಇರಲಿಲ್ಲ, ಅವತ್ತು ನಿಮ್ಮಿಂದನೇ ಎಲ್ಲ ಪ್ರಾಬ್ಲಮ್ ಆಗಿ ನಿಮ್ಮಿಂದನೇ ನನ್ನ ಗಂಡನ ನಾನು ಕಳ್ಕೊಂಡೆ, ಆದರೆ ಇವತ್ತು ನಮ್ಮಿಬ್ಬರನ್ನು ಕೂಡ ಸಾಯಿಸೋ ಪರಿಸ್ಥಿತಿ ತಂದಿಟ್ಟಿದ್ದೀರಾ, ಇದೊಂದ್ಸರಿ ಅವಳಿಗೇನೋ ತಪ್ಪು ಮಾಡಿದ್ದಾಳೆ, ದಯವಿಟ್ಟು ಬಿಡಿಸ್ಬಿಡಿ ಬಾವ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾಳೆ ಶ್ರವಣನ. ಶ್ರವಣ್ ಇದ್ಕೊಂಡು ತುಂಬ ಕನ್ಫ್ಯೂಷನ್ಸ್ ಮಾಡ್ಕೋತಾ ಇರ್ತಾನೆ. ಇನ್ನು ನಾನಂತೂ ಅವಳೇನಾದರೂ ಬಿಡಿಸಿಲ್ಲ ಅಂತಂದರೆ ನಾನು ಕೂಡ ಬದುಕಿರೋದಿಲ್ಲ, ನಾನು ಕೂಡ ಸತ್ತೋಗ್ತೀನಿ ಅಂತ ದೇವಯಾನಿ ಹೇಳಿ ಹೋದಾಗ ಇನ್ನು ಶ್ರವಣಗೆ ತುಂಬ ಫೀಲ್ ಆಗುತ್ತೆ, ಬಿಡಿಸ್ಬೇಕನ್ನೋ ಆಸೆ ಹುಟ್ಟುತ್ತೆ. ಇನ್ನು ಒಂದು ಕಡೆ ಇಲ್ಲಿ ಅಜಿತು ಮನೆಗೆ ಬಂದಿರ್ತಾನೆ ರೆಸ್ಟ್ ಮಾಡೋಕ್ಕೆ ಅಂತೇಳಿ ನಚಿಕೇತ ಹೇಳಿರ್ತಾನಲ್ವ, ಅದಕ್ಕೆ ಭೂಮಿ ಇದ್ಕೊಂಡು ಹೇಗೋ ನನ್ನ ಮೈದ್ನನ ಮಾತು ಕೇಳಿ ಮನೆಗೆ ಬಂದ್ರಲ್ಲ ರೆಸ್ಟ್ ಮಾಡೋಕ್ಕೆ, ಸಾಹೇಬ್ರೆ ಮನೆ ಕೊಳಿ ರೆಸ್ಟ್ ಮಾಡಿಬಿಡಿ ನೀವು ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಹೇಳ್ತಾಳೆ. ಹೇಳಿದ ತಕ್ಷಣ ಇನ್ನು ಅಜಿತ್ ಕೂಡ ಮಲ್ಕೋತಾನೆ. ಇನ್ನು ಅಜಿತ್ ಮಲ್ಕೊಂಡ ತಕ್ಷಣ ಅಜಿತ್ ಭೂಮಿ ಒಂದೇ ಯೋಚನೆ ಮಾಡ್ತಾ ಇರ್ತಾರೆ. ಅಂದರೆ ಪ್ರತಿಯೊಂದು ವಿಷಯದಲ್ಲೂ ಭೂಮಿನ ಸೇವ್ ಮಾಡಿಕೊಂಡೇ ಬಂದಿದ್ದಾನೆ ಅಜಿತು. ಆ್ಯಕ್ಚುಲಿ ಅವಳಿಗೆ ಎಂತೆಂಥದೆಲ್ಲ ತೊಂದರೆಗಳಾದವು ಹಿಂದೆ ಎಲ್ಲನ ಅದನ್ನೆಲ್ಲ ಸೇವ್ ಮಾಡಿರೋದೆಲ್ಲ ನೆನಪು ಮಾಡ್ಕೋತಾ ಇರ್ತಾನೆ. ಮತ್ತು ಭೂಮಿ ಕೂಡ ಅಷ್ಟೇ, ನಮ್ಮ ಸಾಹೇಬರು ಎಷ್ಟು ಒಳ್ಳೆಯವರು, ಇದೆಲ್ಲ ನನ್ನ ಸೇವ್ ಮಾಡಿ ಅಂದರೆ ಇಷ್ಟೊಂದೆಲ್ಲ ಪ್ರೀತಿ ಮಾಡ್ತಾರೆ, ನನ್ನ ಇಷ್ಟೊಂದೆಲ್ಲ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರಬೇಕಾದಾಗ ಅಜಿತು ಅವಳ ಕೈ ಹಿಡ್ಕೋತಾನೆ. ಭೂಮಿ ನನ್ನ ಬಿಟ್ಟೋಗ್ಬೇಡ ಬಿಟ್ಟೋಗ್ಬೇಡ ಅಂತ ಕನರ್ಸ್ಕೋತಾ ಇರ್ತಾನೆ. 2-3 ಸರಿ ಕನರ್ಸ್ಕೊಂಡ ತಕ್ಷಣವೇ ಭೂಮಿ ಇದ್ಕೊಂಡು, ಸಾಹೇಬ್ರೆ ನಾನು ಇಲ್ಲೇ ಇದ್ದೀನಿ, ಯಾಕೆ ಸಾಹೇಬ್ರೆ ಇಷ್ಟೊಂದು ಗಾಬರಿಯಾಗಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಕೇಳಿದ ತಕ್ಷಣ ಭೂಮಿ ನನ್ನ ಬಿಟ್ಟೋಗ್ಬೇಡ ಅಂತ ಮತ್ತೆ ಕೇಳ್ಕೊತಾ ಇರ್ತಾರೆ. ಏನು ಸಾಹೇಬ್ರೆ ಹೇಳ್ತಾ ಇದ್ದೀರಾ ಅಂದಾಗ ಮತ್ತೆ ನೀನು ಇಲ್ಲೇ ಇದೆಯಾ, ಆದರೆ ನನ್ನೇನೆ ಭಯದಿಂದ ಓಡಿಸ್ಬಿಟ್ಟು ನೀವೇ ಯಾಕೆ ಇಷ್ಟೊಂದು ಭಯ ಪಡ್ತಾ ಇದ್ದೀರಲ್ಲ ಸಾಹೇಬ್ರೆ ಅಂತ ಭೂಮಿ ಕೇಳಬೇಕಾದಾಗ, ಆದರೆ ಭೂಮಿ ಯಾಕೋ ಗೊತ್ತಿಲ್ಲ ತುಂಬಾ ಭಯ ಆಗ್ತಿದೆ ನನಗೆ ಅಂತ ಅಂದಾಗ, ಸಾಹೇಬ್ರೆ ನೀವೇನೇ ಭಯ ಪಟ್ಟರು ಕೂಡ ಇನ್ನು 8 ತಿಂಗಳು ಅಷ್ಟೇ ಅಲ್ವಾ ನಾನು ನಿಮ್ಮ ಜೊತೆ ಇರೋದು, ಆಮೇಲೆ ನಿಮ್ಮನ್ನು ಬಿಟ್ಟು ಹೋಗಲೇಬೇಕು ಅಲ್ಲ ಅಂದಾಗ, ಪದೇ ಪದೇ ಬಿಟ್ಟೋಗ್ತೀನಿ ಬಿಟ್ಟೋಗ್ತೀನಿ ಅಂತ ಹೇಳಬೇಡ ಭೂಮಿ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾನೆ. ಸಾಹೇಬ್ರೆ ನೀವು ಕೂಡ ಒಂದು ದಿನಕ್ಕೆ ಎಷ್ಟು ಸರಿ ಹೇಳ್ತೀರಿ ಹೇಳಿ, 8 ತಿಂಗಳು ಸಂಬಂಧ 8 ತಿಂಗಳು ಸಂಬಂಧ ಅಂತ ನಾನು ಹಾಗೆ ಕೋಪ ಮಾಡ್ಕೋತೀನ, ನೀವು ಕೂಡ ಇದೇ ರೀತಿ ಮಾತಾಡ್ತಿರ್ತಾನೆ ಅಂತ ಹೇಳಿದಾಗ, ಆದರೂ ಭೂಮಿ ನನಗೆ ತುಂಬಾ ಟೆನ್ಷನ್ ಆಗುತ್ತೆ ಈ ಮಾತು ಹೇಳ್ಬೇಡ ಅಂದಾಗ ಇಲ್ಲಿ ಫೋನ್ ಮಾಡಿರ್ತಾರೆ ಶ್ರವಣ್ ಅವರು. ಏನು ಮಾವ ಅಂದಾಗ ಹೊರ್ಗಡೆ ಬಾ ಅಜಿತ್ ಅಂತ ಕರೀತಾರೆ. ಕರೆದ ತಕ್ಷಣ ನಾ ಮಾತಾಡೋದು ಬಿಟ್ಬಿಟ್ಟು ಅಜಿತು ಕೆಳಗಡೆ ಬರ್ತಾನೆ. ಕೆಳಗಡೆ ಬಂದ ತಕ್ಷಣವೇ ಇಲ್ಲಿ ಯಾಕೆ ಸಾಹೇಬ್ರು ಇಷ್ಟೊಂದು ಗಾಬರಿಯಿಂದ ಹೋದ್ರು ಅಂತ ಭೂಮಿ ಕೂಡ ಕೆಳಗಡೆ ಬರ್ತಾಳೆ. ಇನ್ನು ಇಲ್ಲಿ ಏನು ನಡೀತಿರುತ್ತಂದರೆ ಎಲ್ಲರೂ ಕೂಡ ಇರಬೇಕಾದಾಗ ಇನ್ನು ಶ್ರವಣ್ ಅವ್ರು ಇದ್ಕೊಂಡು ಬೇಲ್ ತಂದಿರ್ತಾರೆ. ಯಾರಿಗೆ? ಅಂಜುಗೆ. ಬೇಲ್ನ ತಗೋ, ನಾನು ಅಂಜುಗೆ ಬೇಲ್ ತಂದಿದ್ದೀನಿ ಅಂತ ಕೊಡ್ತಾರೆ. ಕೊಟ್ಟ ತಕ್ಷಣ ದೇವೇನಿ ತುಂಬಾ ಖುಷಿಯಾಗ್ಬಿಡುತ್ತೆ. ಅಜಿತ್ ಇದ್ಕೊಂಡು ಏನು ಹೇಳ್ತಿದ್ರ ಮಾವ ನೀವು ಅಂತ ಹೇಳ್ಬಿಟ್ಟು ಆ ಬೇಲ್ನ ನೋಡ್ತಾನೆ. ನೋಡಿಬಿಟ್ಟು ಇನ್ನು ಅದನ್ನೆಲ್ಲ ನೋಡಿದ ತಕ್ಷಣ ಸಿಟ್ಟು ಬಂದ್ಬಿಡುತ್ತೆ ಅಜಿತನಿಗೆ. ಸಿಟ್ಟು ಬಂದ್ಬಿಟ್ಟು ಅವನಿಗೆ ಅರ್ಧ ಹಾಕ್ಬಿಡ್ತಾನೆ ಅದನ್ನ, ಬೇಲ್ ಪೇಪರ್ನ. ನೀವೇನು ಮಾವ ಇಷ್ಟೊತ್ತೆಲ್ಲ ಗೊತ್ತಿದ್ದು ಕೂಡ ನೀವು ಹೋಗಿ ಬೇಲ್ ತಂದಿದ್ರಲ್ಲ, ನಿಮ್ಗೆ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಆ ಶ್ರವಣ್ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಏನು ಮಾಡಿದೆ ಅಜಿತ್ ನೀನು, ಎಷ್ಟು ಕಷ್ಟಪಟ್ಟು ನೀವು ಈ ಬೇಲ್ ತಂದಿದ್ದೆ ನನಗೆ ಗೊತ್ತಾ, ನೀನು ನೋಡಿದ್ರೆ ಪೇಪರ್ನ ಹರಿದಾಕ್ತೀಯಲ್ಲ, ಫಸ್ಟು ಅಂಜುನ ಬಿಡಿಸು ಅಂತ ಹೇಳಿ ನಾನು ಈ ಬೇಲ ತಂದಿರೋದು, ಅಂಥದ್ರಲ್ಲಿ ನೀನು ಈ ಬೇಲ ಹರಿದಾಕ್ತಾ ಇದೀಯ ಅಂತ ಹೇಳ್ಬಿಟ್ಟು ಶ್ರವಣ್ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಆದರೆ ಬವ್ವ ನಮ್ಮ ಮಾವ ಅಂತೇಳಿ ಸುಮ್ಮನೆ ಇದ್ದೀನಿ, ಇನ್ನೊಬ್ರು ಯಾರಾದರೂ ಆಗಿದ್ರೆ ನಾನು ಮಾತ್ರ ಸುಮ್ಮನೆ ಇರ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ತುಂಬಾ ಕೋಪ ಮಾಡ್ಕೊಂಡಾಗ ಶ್ರವಣ್ ಇದ್ಕೊಂಡು ನಿನ್ನ ಅಂತ ಹೇಳ್ಬಿಟ್ಟು ಒಡೆಯಕ್ಕೆ ಹೋಗ್ಬಿಡ್ತಾನೆ ಒಂದೇಟು. ಒಡೆಯಕ್ಕೆ ಹೋದ ತಕ್ಷಣ ಅಜಿತ್ ಇದ್ಕೊಂಡು ಮನೆಯವ್ರು ಇದ್ಕೊಂಡು ಅಲ್ಲಿರೋರೆಲ್ಲ ತುಂಬಾ ಶಾಕ್ ಆಗಿಬಿಡ್ತಾರೆ. ಇನ್ನು ಅಜ್ಜಿ ಅಂತೂ ಕೂತ್ಕೊಂಡಿರ್ತಾರಲ್ವ, ಕೂತ್ಕೊಂಡಿರೋ ಎದ್ದು ಬಂದ್ಬಿಟ್ಟು ಶ್ರವಣ್ಣ ಒಂದೇಟು ಹಾಕೇ ಬಿಡ್ತಾರೆ, ಪಾಪ ಹೊಡೆದ್ಬಿಡ್ತಾರೆ ಮಗನ್ನ. ಹೊಡೆದ ತಕ್ಷಣ ಶ್ರವಣ್ ಇದ್ಕೊಂಡು ತುಂಬಾ ಶಾಕ್ ಆಗುತ್ತೆ ಅವ್ರ ಅಮ್ಮನ ಹೊಡೆದಿರೋದು ನೋಡಿ. ಏನೋ ಮಾಡ್ತಿದ್ಯಾ ನೀನು, ನೀನು ಮಾಡೋ ಕೆಲಸ ನೀನು ಸರಿ ಅನ್ನಿಸ್ತಿದ್ಯಾ ಅಲ್ಲ, ನಿನಗೇನು ಅನ್ಸೋದಿಲ್ವಾ, ಈ ರೀತಿ ಹೋಗಿ ಬೇಲ್ ತಂದಿದ್ದೀಯಲ್ಲ, ಯಾವಾಗ ಅನ್ನೇದ್ ಪರ ನೀನು ನಿಲ್ಲೋದು ಅಂತ ಹೇಳ್ಬಿಟ್ಟು ಅವರಮ್ಮ ಪಾಪ ಒಂದೇಟು ಹೊಡೆದೇ ಬಿಡ್ತಾರೆ ಶ್ರವಣ್ ಅವ್ರಿಗೆ. ಹೊಡೆದ ತಕ್ಷಣ ಶ್ರವಣ್ ಅವರಂತೂ ತುಂಬಾ ಶಾಕ್ ಆಗಿ ತುಂಬ ಶಾಕಿಂದ ನಿಂತಿರ್ತಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಮತ್ತೆ ನಾಳೆ ಒಳ್ಳೆ ಸಂಚಿಕೆ ಜೊತೆ ಸಿಗ್ತೀನಿ ನಿಮ್ಗೆ ಎಲ್ಲರಿಗೂ. Thank you.